ನಮಸ್ಕಾರ ಹೇಳ್ತಾ, ನಾವು ಇದು ಉದ್ದೇಶ ಏನಪ್ಪಾ ಅಂತ ಅಂದ್ರೆ, ಪಂಚಾಯತಿ ಕಟ್ಟಡ ಹಳೇದಾಗಿತ್ತು. ಅದು ಹಳೇದಾಗಿರೋದ್ರಿಂದ ಅಧಿಕಾರಿಗಳು ಯಾರೇ ಬಂದ್ರೆ ನೀವು ಪಂಚಾಯತಿ ಕಟ್ಟಡ ಕಟ್ಕೊಂಡಿಲ್ಲ ಅಂತ ನಮ್ಮನ್ನ ಇದ್ ಮಾಡ್ತಿದ್ರು. ಅದರಿಂದ ಒಂದ್ ಕಟ್ಟಡ ಕಟ್ಟಣ, ಇಲ್ಲೊಂದು ಜಾಗ ಇತ್ತು, ಪಕ್ಕದಲ್ಲಿ ಸೇವಾ ಸಹಕಾರ ಸಂಘ ಸೊಸೈಟಿ ಇದೆ. ನಾವು ಪಕ್ಕದಲ್ಲಿ ಜಾಗ ಇರೋದ್ರಿಂದ ನಾವಿಲ್ಲಿ ಇದು ಮೆಟೀರಿಯಲ್ಸ್ಗೆ ಅಂತ ತೆರವುಗೊಳಿಸಿದ್ದು. ಸಚಿವರಿಗೆ ಇದ್ ಮಾಡ್ಬೇಕು ಅಂತ ತೊಂದರೆ ಕೊಡ್ಬೇಕು ಅಂತ ಅಲ್ಲ, ನಾವು ಅಂಬರೀಷ್ ಅಭಿಮಾನಿಗಳೇ. ಆಮೇಲೆ ಕೆಳಗಡೆ ಗ್ರೌಂಡ್ ಫ್ಲೋರ್ ಖಾಲಿ ಬಿಟ್ಕೊಂಡು ಬಸ್ ಸ್ಟಾಪ್ ಕುಂತ್ಕೊಳ್ಳೋ ಜನಗಳಿಗೆ ಮತ್ತೆ ಬಾತ್ರೂಮ್ಗೆ ಓಡಾಡೋ ಜನಗಳಿಗೆ ಇದಕ್ಕೆ ಎಲ್ಲ ಖಾಲಿ ಬಿಟ್ಟು, ಆಮೇಲೆ ಕೆಳಗಡೆ ಪಾರ್ಕಿಂಗು ಬರೀ ಪಿಲ್ಲರ್ ಎತ್ಕೊಂಡು ಮೇಲೆ ಆಫೀಸ್ ಮಾಡ್ಕೊಂಡು ಮೇಲ್ಗಡೆ ಮಾಡ್ಕೊಳ್ಳೋಣ ಅಂತ ಅನ್ನೋ ಉದ್ದೇಶ ಇಟ್ಕೊಂಡು ಮಾಡ್ದೋ. ಕೆಳಗಡೆ ಏನೂ ಮಾಡಲ್ಲ, ಖಾಲಿ ಇರ್ತದೆ. ಬರೀ ಪಿಲ್ಲರ್ ಎತ್ಕೊಂಡು ಮೇಲ್ಗಡೆ ಮಾಡ್ತಾ ಇದೀವಿ ಆಫೀಸ್ನ. ಕೆಳಗಡೆ ಯಾವುದೇ ಸಾರ್ವಜನಿಕರಿಗೆ ತೊಂದರೆನೂ ಆಗಲ್ಲ, ಪಾರ್ಕಿಂಗ್ ಮಾಡ್ಕೋಬಹುದು. ಆಮೇಲೆ ಶೌಚಾಲಯಕ್ಕೆ ಹೋಗೋರ್ಗೆ ಶೌಚಾಲಯನೂ ಕಾಣ್ಬೇಕು ಎದುರಿಗೆ, ಆ ತರ ಓಪನ್ ಬಿಟ್ಕೊಂಡು. ಮತ್ತೆ ಬಸ್ ಸ್ಟಾಪ್ ಜನಗಳು ಕೂತ್ಕೊಳ್ಳೋಕು ಕೆಳಗಡೆ ಜಾಗ ಚೇರ್ ಎಲ್ಲ ಆಗಿ, ಇದಲ್ದೇನೆ ಬೇರೆ ಎಕ್ಸ್ಟ್ರಾ ಚೇರ್ಗಳನ್ನು ಹಾಕಿಸ್ತೀವಿ ಮೇಲೆ ಅಂಡಲ್ಲಿ ಗ್ರೌಂಡ್ ಫ್ಲೋರ್ ಅಲ್ಲಿ. ಖಾಲಿ ಇರೋದ್ರಿಂದ ಯಾವುದೇ ತೊಂದರೆ ಆಗಲ್ಲ. ಚೆಲುವಣ್ಣಂಗೂ ತೊಂದರೆ ಕೊಡ್ಬೇಕು ನಾವು ಶಾಸಕರಿಗೆ ಅಂತ ನಾವು ಏನ್ ಮಾಡಿಲ್ಲ ಉದ್ದೇಶಪೂರ್ವಕವಾಗಿ. ನಾವು ಅಂಬರೀಷ್ ಅಭಿಮಾನಿಗಳೇ, ಅಂಬರೀಷ್ ಭಕ್ತರೇ ನಾವೇ. ನಮಗೂ ಬೇಕು ಅದು. ನಾವೇನಪ್ಪಾ ಅಂದ್ರೆ ಮೆಟೀರಿಯಲ್ಸ್ ಅಡ್ಲ ಇರೋದ್ರಿಂದ ಮೆಟೀರಿಯಲ್ಸ್ ಹಾಕೊಳ್ಳೋ ಒಂದು ಉದ್ದೇಶಕ್ಕೆ ಪಂಚಾಯತಿಲಿ ಸಭೆ ತೀರ್ಮಾನ ಮಾಡಿ ಅದು ರೆಜುಲೇಷನ್ ಮಾಡಿ ನಾವು ಈ ಕ್ರಮನ ಕೈಗೊಂಡಿದ್ದೀವಿ.
ನಾವು ಇದೇ ವಾರ್ಡ್ನ ಸದಸ್ಯೆ. ನಾವು ಇಲ್ಲಿ ಯಾವ ದುರುದ್ದೇಶದಿಂದ ಮಾಡ್ತಾ ಇಲ್ಲ. ನಾವು ಪಂಚಾಯತಿ ಶಿಥಿಲಗೊಂಡಿದೆ, ಅದಕ್ಕೋಸ್ಕರ ನಾವು ಪಂಚಾಯತಿ ಕಟ್ಬೇಕು ಹೊಸದಾಗಿ, ಸೊಸೈಟಿ ಪಂಚಾಯತಿ ಎಲ್ಲ ಬಸ್ ಸ್ಟಾಪ್ ಅಲ್ಲಿ ಇರ್ಲಿ ಅನ್ನೋದಕ್ಕೋಸ್ಕರ ನಾವು ಮಾಡ್ತಾ ಇದ್ದೀವಿ. ಅದನ್ ಬಿಟ್ರೆ ನಮ್ಗೆ ಯಾವ ಕೆಟ್ಟ ಉದ್ದೇಶನೂ ಇಲ್ಲ. ನಮ್ಗೆ ಅಂಬರೀಶ್ ಸುಮಲತಾ ಅವರು ಬಸ್ ಸ್ಟಾಪ್ ಕಟ್ಕೊಂಡ್ ಕೊಟ್ಟಿದ್ರು, ಅದನ್ನ ನಾವು ಇದ್ ಮಾಡ್ಬೇಕು ಅಂತ ತೆಗ್ದಾಕಿಲ್ಲ. ಇಲ್ಲಿ ನಮ್ ಕೆಲ್ಸ ಮಾಡೋದಕ್ಕೋಸ್ಕರ ಒಂದ್ ಸ್ವಲ್ಪ ತೊಂದ್ರೆ ಆಗುತ್ತೆ ಅನ್ನೋದಕ್ಕೋಸ್ಕರ ಬಿಚ್ಚ ಮಡಗಿದೀವಿ. ಅಷ್ಟ್ ಬಿಟ್ರೆ ನಮ್ಗೆ ಇನ್ನೇನು ಇಲ್ಲ. ಅದು ಬಿಚ್ಚಿ ಹಾಳ್ ಮಾಡ್ಬೇಕು ಅನ್ನೋ ಉದ್ದೇಶ ನಮ್ಗೆ ಇಲ್ವೇ ಇಲ್ಲ. ನಾವು ಕೆಲ್ಸ ಮುಗಿದ್ಮೇಲೆ ಅದನ್ನ ತಂದು ಇಲ್ಲೇ ಮತ್ತೆ ಇದು ಮಾಡ್ತೀವಿ ಅಂತ ನಾವು ಎಲ್ಲಾರ್ಗು ಸಾರ್ವಜನಿಕ ತಿಳಿಸಿ, ಸುಮಲತಾ ಮೇಡಮ್ ನಮ್ಗೋಸ್ಕರ ಅನುದಾನವಾಗಿ ಮಾಡ್ಕೊಟ್ಟವ್ರೆ. ನಾವ್ ಅವ್ರಿಗೆ ಏನ್ ಕೆಟ್ಟ ಉದ್ದೇಶವಾಗಿ ನಾವ್ ಇದ್ ಮಾಡಿಲ್ಲ. ಅದನ್ನ ಮತ್ತೆ ಇದ್ ಮಾಡ್ತೀವಿ ಅಂತ ನಾವು ಎಲ್ಲಾರ್ಗು ಸಾರ್ವಜನಿಕ ಕೇಳ್ಕೊಂತ ಇದೀವಿ. ಯಾವ ತೊಂದರೆನೂ ಕೊಡ್ದಂಗೆ ನಮ್ಗೆ ಪಂಚಾಯತಿ ಕಟ್ಟಕ್ಕೆ ಅವಕಾಶ ಮಾಡ್ಕೊಂಡ್ ಕೊಡ್ಲಿ ಅಂತ ನಾವು ಕೇಳ್ಕೊಂತ ಇದೀವಿ. ಅಂಜನಾ ಕುಮಾರಿ, ನನ್ನ ಹೆಸರು. ಅಂಜನಾ ಕುಮಾರಿ, ಉಪಾಧ್ಯಕ್ಷ, ಮಾಜಿ ಉಪಾಧ್ಯಕ್ಷ ಸದಸ್ಯರು.
ಮಾಜಿ ಈ ವಾರ್ಡ್.
ಎಲ್ಲರಿಗೂ ನನ್ನ ನಮಸ್ತೆ. ಪಂಚಾಯತಿ ಕಟ್ಟಡ ಶಿಥಿಲಗೊಂಡಿರೋದ್ರಿಂದ ಇಲ್ಲಿ ಕಟ್ಟಡ ನಿರ್ಮಾಣ ಮಾಡೋದಕ್ಕೆ ಇಲ್ಲಿ ನಮ್ ಕ್ವಾರ್ಟರ್ಸ್ ಐತೆ, ಮತ್ತೆ ಆರೋಗ್ಯ ಪ್ರಾಥಮಿಕ ಕೇಂದ್ರ ಐತೆ, ಇಲ್ಲಿ ಇದೈತೆ.
ಸೇವಾ ಸಹಕಾರ ಸಂಘ ಐತೆ, ಮತ್ತೆ ನೀರ್ ಟ್ಯಾಂಕ್ ಐತೆ. ಅದೇ ತರ ಇಲ್ಲಿ ಶೌಚಾಲಯನೂ ಐತೆ, ಬಸ್ ಸ್ಟಾಪ್ ಇತ್ತು. ಇಲ್ಲಿ ಕಟ್ಟಡ ಮಾಡುವಾಗ ಏನಾದ್ರೂ ಭಿನ್ನ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನ ರೆಗ್ಯುಲೇಷನ್ ಮಾಡಿ ರೆಕಾರ್ಡ್ ಆಗೈತೆ. ಅದನ್ನ ಹಾಗೆ ತೆಗೆದು ಇಟ್ಟಿದೀವಿ. ಮತ್ತೆ ಮರುಸ್ಥಾಪನೆ ಮಾಡ್ತೀವಿ. ಬಿಲ್ಡಿಂಗ್ ಕಟ್ಟಡ ಆದ ನಂತರ ಮರುಸ್ಥಾಪನೆ ಮಾಡ್ತೀವಿ. ನಾವು ಸುಮಲತಾ ಮೇಡಮ್ ಅವರು ನಮ್ಗೆ ಸಹಕರಿಸಿ ಬಸ್ ಸ್ಟಾಪ್ ಮಾಡ್ಕೊಟ್ಟಿದ್ರು. ನಾವು ಅದಕ್ಕೇನು ಭಿನ್ನ ಅಭಿಪ್ರಾಯ ಇಲ್ಲ. ನಾವು ಮತ್ತೆ ಮತ್ತೆ ಅದನ್ನ ಮಾಡ್ಕೊಡ್ತೀವಿ ಕಟ್ಟಡ ಆದ ನಂತರ. ಮತ್ತೆ ಶ್ರೀಮಾನ್ ಚೆಲುವರಾಯ ಸ್ವಾಮಿ ಅವ್ರಿಗೂ ಸುಧಾ ನಾವ್ ಯಾವ ಕಪ್ಪು ಚುಕ್ಕಿ ತರೋದಕ್ಕೂ ನಾವು ಇಷ್ಟಪಡಲ್ಲ. ನಮ್ಗೆ ಅವರು ಸಹಕರಿಸಿದ್ದಾರೆ, ನಮ್ಗೂನು ಕೂಡ ಅವ್ರಿಗೂ ಕೂಡ ನಾವು ಗೌರವವನ್ನು ಸಲ್ಲಿಸ್ತೇವೆ. ನಮ್ಗೆ ನಾವು ಯಾವುದೇ ಅನುದಾನದಲ್ಲಿ ಯಾವುದೇ ತರದ ಅಭಾವ ಏನಿಲ್ಲ. ನಾವು ಸಾರ್ವಜನಿಕರು ಸೇವೆ ಮಾಡೋದಕ್ಕೋಸ್ಕರನ ನಾವು ಕಟ್ಟಡ ಇದನ್ನ ಮಾಡೋದಕ್ಕೆ ಸಭೆ ತೀರ್ಮಾನಿಸಿ ರೆಕಾರ್ಡ್ ಆಗೈತೆ. ಎಲ್ಲರಿಗೂ ನನ್ನ ನಮಸ್ತೆ. ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು.